ಕಷ್ಟದಿಂದ ಹೊರಬರೋಕೆ ಮನೆ ಆಸ್ತಿ ಮಾರಿಕೊಂಡ ಕನ್ನಡ ನಟ ನಟಿಯರು ಇವರು. ಇವರ ಲಿಸ್ಟ್ ಇಲ್ಲಿದೆ ನೋಡಿ. srinivas murthy ಒಂದು ಸೂಟ್ ಕೇಸ್, ಎರಡು ಜೊತೆ ಬಟ್ಟೆ ತೆಗೆದುಕೊಂಡು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಬಂದಿದ್ದ srinivas murthy ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಜನಪ್ರಿಯತೆ ಗಳಿಸಿದ್ದಾರೆ. ದೊಡ್ಡ ಮನೆ, ಸೈಟು ಇತ್ತು. ಸಿನಿಮಾದಿಂದ ಬಂದ ಹಣದಲ್ಲಿ ಅವರು ಕತ್ತರಿಗುಪ್ಪೆಯಲ್ಲಿ ಐವತ್ತು ಫೀಟ್ ದೊಡ್ಡ ಮನೆ ಕಟ್ಟಿಸಿದ್ರು. ಆಮೇಲೆ ವಿವಿಧ ಕಡೆ ಏಳು ಸೈಟನ್ನ ತೆಗೆದುಕೊಂಡಿದ್ರು. ಹಾಗಾದ್ರೆ ಹಣ ಕಳ್ಕೊಂಡದ್ದು ಯಾಕೆ? ಎಂಟು ಸಿನಿಮಾದ ನಿರ್ಮಾಣ ಮಾಡಿ ಮನೆ, ಆಸ್ತಿ ಎಲ್ಲವನ್ನ ಕಳೆದುಕೊಂಡ್ರು. ಈಗ ಅವರು ಮಗ, ಸೊಸೆ, ಮಕ್ಕಳು ಜೊತೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆಲ್ಲ ಅವರಿಗೆ ಸ್ವಲ್ಪವೂ ಬೇಸರ ಇಲ್ವಂತೆ. ಸದ್ಯ ಅವರು ಸತ್ಯ ಧಾರಾವಾಹಿ ಸೇರಿದಂತೆ ಸಿನಿಮಾಗಳಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಇನ್ನು dwarakish. ನಟ dwarakish ಅವರು ಸಿನಿಮಾ ನಿರ್ಮಾಪಕರಾಗಿ ಎಷ್ಟು ಹಿಟ್ಟನ್ನ ಕಂಡ್ರೋ ಅಷ್ಟೇ ಸೋಲನ್ನ ಕೂಡ ಕಂಡ್ರು. ಬಂಗಲೆಗಳು ಹೋಯ್ತು. ಆ ಸೋಲು dwarakish ಅವರನ್ನ ಏಳೋಕೆ ಬಿಡಲೇ ಇಲ್ಲ. ಆರು ಏಳು ದೊಡ್ಡ ಬಂಗಲೆ ಕಟ್ಟಿಸಿದ್ದ dwarakish ಅವರು ಎಲ್ಲವನ್ನ ಮಾರಿಕೊಂಡ್ರು. ಇಪ್ಪತ್ತೇಳನೇ ವಯಸ್ಸಿಗೆ ಉತ್ತಮ ನಿರ್ಮಾಪಕರಾಗಿದ್ದ ಅವರು ದುಬಾರಿ ಕಾರ್ ಕೂಡ ಖರೀದಿ ಮಾಡಿದ್ರು. ಅದು ಕೂಡ ಹೋಯ್ತು. ಚಿದಾನಂದ್. papa pandu ಧಾರಾವಾಹಿ ನಟ ಚಿದಾನಂದ್ ಅವರು ಕೂಡ ಮನೆ ಮಾರಿಕೊಂಡು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವಕಾಶಗಳ ಕೊರತೆ ಕೂಡ ಅವರನ್ನ ಆರ್ಥಿಕ ಸಂಕಷ್ಟಕ್ಕೆ ದೂಡಿತ್ತು. v ravichandran. ನಟ ರವಿಚಂದ್ರನ್ ತಂದೆ ವೀರಸ್ವಾಮಿ ಅವರು ನಿರ್ಮಾಪಕ, ಫೈನಾನ್ಸ್ ಮಾಡ್ತಾ ಇದ್ರು. ರವಿಚಂದ್ರನ್ ಅವರು ಸಿನಿಮಾ ನಿರ್ಮಾಣಕ್ಕೆ ಇಳಿದು ಸಾಕಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ. ಮನೆ ಮಾರಿದ್ರು ರವಿಚಂದ್ರನ್. ರವಿಚಂದ್ರನ್ ಅವರು ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಮನೆಯನ್ನ ಮಾರಿ ಹೊಸಕೆರೆ ಹಳ್ಳಿಯಲ್ಲಿರುವ ಮನೆಗೆ ಶಿಫ್ಟ್ ಆಗಿದ್ದಾರೆ ಎಂಬ ಮಾತು ಕೇಳಿಬಂದಿತ್ತು. ನಾನು ಸಾಲ ಮಾಡಿದೆ, ದುಡ್ಡನ್ನ ಕಳ್ಕೊಂಡೆ ಅಂತಾರೆ. ನಾನು ಹಣ ಕಳೆದುಕೊಂಡದ್ದು ನನ್ನನ್ನ ಪ್ರೀತಿಸುವ ಜನರಿಗಾಗಿ, ಮತ್ತೆ ನಾನು ಗೆಲ್ತೀನಿ ಎಂದು ರವಿಚಂದ್ರನ್ ಹೇಳಿದ್ದಾರೆ. ಮತ್ತೊಂದಿಷ್ಟು ಸಾಲ ಮಾಡಿಕೊಂಡ ರವಿಚಂದ್ರನ್. ಮಗಳ ಮದುವೆಗೂ ರವಿಚಂದ್ರನ್ ಅವರು ಸಾಲ ಮಾಡಿದ್ರು. ಇದನ್ನೇ ಅವರು ಅವರೇ ಹೇಳಿಕೊಂಡಿದ್ರು. ಅಷ್ಟೇ ಅಲ್ಲದೆ ಅವರ ಬ್ಯಾನರ್ನಲ್ಲಿ ಸಿನಿಮಾಗಳು ಬರ್ತಿರುತ್ತವೆ. ಅದಕ್ಕೆಲ್ಲ ಅವರು ಬಹುತೇಕ ಸಾಲವೇ ಮಾಡಿರ್ತಾರೆ.
ಬುಲೆಟ್ ಪ್ರಕಾಶ್ ಪುತ್ರ. ಹಾಸ್ಯನಟ ಬುಲೆಟ್ ಪ್ರಕಾಶ್ ಅವರು ಚಿಕ್ಕ ವಯಸ್ಸಿಗೆ ನಿಧನರಾಗಿದ್ದಾರೆ. ಹಣದ ಸಂಕಷ್ಟ ಇದ್ದಿದ್ದರಿಂದ ಅವರ ಮನೆಯನ್ನ ಪುತ್ರ ರಕ್ಷಕ್ ಅವರು ಮಾರಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ the star behind the story YouTube channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.